ತಾಲೂಕು ಕಚೇರಿಯ ಆವರಣದಲ್ಲೇ ಒಳಗಡೆನೆ ಇಬ್ರು ಮಹಾನುಭಾವರ ಜಯಂತ್ಯೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದು, ಇವತ್ತಿನ ದಿವಸ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ, ತುಂಬಾ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ. ವಿಶೇಷವಾಗಿ ಇವತ್ತಿನ ದಿವಸ ನಾರಾಯಣ ಗುರುಗಳು ಹಾಗೆ ಶ್ರೀ ದೇವರಾಜ ಅರಸು ಇಬ್ಬರೂ ಕೂಡ ಸಮಾಜದಲ್ಲಿ ಸುಧಾರಣೆಯನ್ನು ತರಬೇಕು ಅಂತ ದಿಟ್ಟ ಹೋರಾಟವನ್ನ ಮಾಡಿದಂಥವ್ರು. ಏನು ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟ ಜಾತಿ ವ್ಯವಸ್ಥೆ ಇದೆ, ಆ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಸತತವಾಗಿ ಹೋರಾಟವನ್ನು ಮಾಡಿ ಸಮಾಜವನ್ನ ಒಗ್ಗೂಡಿಸಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಜೀವನ ಪರ್ಯಂತ ದಿಟ್ಟ ಹೋರಾಟವನ್ನ ಅವರು ಮಾಡಿದ್ರು. ಪೂರಕವಾಗಿ ಇವತ್ತಿನ ದಿವಸ ದೇವರಾಜ ಅರಸರವರು, ನಾವೆಲ್ಲರೂ ಕೂಡ ಅವರ ಬಗ್ಗೆ ಕೇಳಿದ್ದೇವೆ. ಇವತ್ತು ಕೂಡ ಅವರು ಮಾಡಿದಂತಹ ಕೆಲಸ ಕಾರ್ಯಗಳ ಬಗ್ಗೆ, ಅವರ ಅವಧಿಯಲ್ಲಿ ಅವರು ಮಾಡಿದಂತಹ ಶಾಸನಗಳ ಬಗ್ಗೆ, ಅವರು ನೀಡಿದಂತಹ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಕೂಡ ನಮ್ಮ ಮುಂದೆ ಇರುವಂತಹ ಧೀಮಂತ ರಾಜಕೀಯ ನಾಯಕರುಗಳು ಪ್ರಸ್ತಾಪವನ್ನ ಮಾಡ್ತಾ ಇರ್ತಾರೆ. ನಮ್ಮಂತಹ ಯುವಕರಿಗೆ ಯಾವತ್ತೂ ಕೂಡ ದೇವರಾಜ ಅರಸರಾಗ್ಲಿ, ನಾರಾಯಣ ಗುರುಗಳಾಗ್ಲಿ, ಅವರು ಒಂದು ಮಾರ್ಗದರ್ಶನವನ್ನು ನಮಗೆ ಏನು ನೀಡಿದ್ದಾರೆ, ಅವರು ಏನು ಬುನಾದಿಯನ್ನು ನಮಗೆ ಹಾಕಿಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಅವರು ಯುವ ಸಮುದಾಯಕ್ಕೆ ದೊಡ್ಡ ಇನ್ಸ್ಪಿರೇಷನ್ ಆಗಿ ಸದಾಕಾಲ ಇರ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ. ಹಾಗೂ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡಂತಹ ಒಬ್ಬ ಧೀಮಂತ ನಾಯಕರು ದೇವರಾಜ ಅರಸುರವರ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಮ್ಮೆಲ್ಲರೂ ಕೂಡ ಕೋರ್ತಾ, ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಸುದೀರ್ಘವಾಗಿ ಮುಖ್ಯ ಭಾಷಣಕಾರರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಇಲಾಖೆಯ ಶಾಲಾ ಮಕ್ಕಳು ಅವರ ಪ್ರತಿಭೆಯನ್ನ ನೃತ್ಯದ ಯೋಗಾಸನ ಮಾಡುವ ಮುಖಾಂತರ ತುಂಬಾ ಒಳ್ಳೆಯ ಪ್ರದರ್ಶನವನ್ನ ಇವತ್ತು ಇದೆ.